Hello friends, good morning, welcome back to my channel. ಇವತ್ತಿನ ಡೇ ಬಂದು ಮಂಡೇ. ಅಮ್ಮನ ಮನೇಲಿದ್ದೀನಿ. ಇವತ್ತಿನ ವ್ಲಾಗ್ನ ಅಮ್ಮನ ಮನೆಯಿಂದ ಶುರು ಮಾಡ್ತಾ ಇದ್ದೀನಿ. ಇಲ್ಲಿ ಹಬ್ಬ ಇದೆ, ಮಾರಿ ಹಬ್ಬ ಅಂತ, ಊರಹಬ್ಬ ಅಂತ ಮಾಡ್ತಾರೆ ಗೊತ್ತಲ್ಲ. ಸೊ ಹಬ್ಬ ಇದೆ ಮಂಡೇ, ಟ್ಯೂಸ್ಡೇ, ವೆಡ್ನೆಸ್ಡೇ. ಸೊ ಹಾಗಾಗಿ ನಾನು ಇಲ್ಲಿದ್ದೀನಿ. ಏನೇನಾಗುತ್ತೆ ಅನ್ನೋದನ್ನ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತೀನಿ, ನೋಡಿ ಸಪೋರ್ಟ್ ಮಾಡಿ. ಸೊ ಇವಾಗ ಟೈಮ್ ಬಂದು 8 ಗಂಟೆ ಆಗಿದೆ. ಇವಾಗ ಎದ್ದಿದ್ದೀವಿ, ಎಲ್ಲ ಫೋಲ್ಡಿಂಗ್ ಮಾಡಿ ಇಡ್ತಾ ಇದ್ವಿ. ನಮ್ಮ ಪುಟಾಣಿ ಪಾಪು ಇಲ್ಲಿ ಕೂತಿದೆ ನೋಡಿ, ಚಿಟ್ಟೆ ಇಲ್ಲಿ ಕೂತೈತೆ ನೋಡಿ, ಚಿಟ್ಟೆ.
ಬಾಯಿ ಮುಚ್ಕೋಬೇಕು.
ವಾ ಅಪ್ಪಿ, ಏನಪ್ಪಿ ನೀನ್ ಹಿಂಗೆ ಇಟ್ಬಿಟ್ಟಿದ್ಯಾ?
ಅಷ್ಟೋ ಮೇಲೆ ರಗ್ಗಿದ್ದು, ಅದಕ್ಕೆ ತಗೊಂಡೋಗಿ ಅದನ್ನು ಹಾಕ್ತೆ.
ಹೌದಾ?
ಹ್ಞೂ, ಎರಡು ಬೆಡ್ಶೀಟ್ ಕೆಳಗಡೆ ಅವೆ ನೋಡು, ಅವಿದ್ದು. ಅದಕ್ಕೆ ಅವ್ನು ತಗೊಂಡೋಗಿ ಅಲ್ಲೇ ಹಾಕ್ತೆ, ಇನ್ನೇ ಇರ್ತದೆ ಅಂದ್ಬಿಟ್ಟು.
ಮಕ್ಕಳಪ್ಪ ನೋಡಿ,
ಇವಾಗ ಕಟ್ ಮಾಡು, ಸಾಕು.
ಹಿಂಗಿಂದೆ ನಮ್ಮ ತೆಗಿಯೋದು ಅಲ್ಲಿ ಕಂಚಿನ ಮೇಲೆ ಹೋಗಿ ಚೆನ್ನಾಗಿ. ಈಗ ಬೆಳಗಿನ ಬ್ರೇಕ್ಫಾಸ್ಟು ಮ್ಯಾಗಿ ಮಾಡೋಣ ಅಂದ್ಕೊಂಡ್ವಿ. ಮ್ಯಾಗಿ ಎಲ್ರಿಗೂ ಸಾಕಾಗಲ್ಲ ಅಂತ ಅನ್ನಿಸ್ತು. ಹಾಗಾಗಿ ಇವಾಗ ಟೊಮೆಟೊ ಬಾತ್ ಮಾಡೋಣ ಅಂತ ಬರುತ್ತೆ ಮೇಡಮ್. ಟೊಮೆಟೊ ಬಾತ್ ಮಾಡೋಣ ಅಂತ ಹೇಳ್ಬಿಟ್ಟು ಪುದೀನ ಕಿತ್ಕೊತಾ ಇದ್ದೀನಿ. ಇಲ್ಲಂತೂ ಪುದೀನ ಸಕ್ಕತ್ತಾಗೈತೆ. ನನಗೆ ಪುದೀನ ಚೆನ್ನಾಗಿದ್ರಂತೂ ಹಬ್ಬ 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 ಮಾಡಾಕ್ಬಿಡ್ತೀನಿ ಪುದೀನಕ್ಕೆ. ಕಿತ್ಕೊಳ್ಳೋದು, ಜಾಸ್ತಿ ಜಾಸ್ತಿ ಹಾಕೋದು, ಮಾಡೋದು ಹಿಂಗೇನೆ ನಾನು. ಸಕ್ಕತ್ತಾಗಿದೆ. ಆಹಾ, ಈ ಫ್ಲೇವರ್ ತಗೊತಾ ಇದ್ರೆ ಯಪ್ಪ ಅನ್ಸುತ್ತೆ, ಎಕ್ಸ್ಟ್ರಾಡಿನರಿ ಆಗಿದೆ. ಸೊ ಒಂದು ಎರಡು ಕಡ್ಡಿ ಸಾಕು. ಬರೋ ಸಾಕು. ಪುದೀನ ಪುದೀನ.
ಟೊಮೊಟೊ ಹಾಕೊಂಬಿಡೋಣ, ಹಂಗೆ ಕಟ್ ಮಾಡೋದು.
ಅಮ್ಮ ನೀರು ಕಾಯಿಸ್ತಾ ಇತ್ತು. ಅಮ್ಮ ಹೇಳೋದು ಒಂದೇ ಡೈಲಾಗು, ಯೂನಿವರ್ಸಲ್ ಡೈಲಾಗ್ ಅಂತಲೇ ಹೇಳ್ಬೋದು ಅದನ್ನು. ಯಾವಾಗ ತೆಗೆ ಮುಖ ತೊಳೆದಿಲ್ಲ, ಸರಿಯಾಗಿ ಬಟ್ಟೆ ಹಾಕ್ಕೊಂಡಿಲ್ಲ, ಬಂದ್ಬಿಡ್ತಾರೆ ಕ್ಯಾಮ್ರಾ ಹಿಡ್ಕೊಂಡು. ಅದು ಒಂದೇ ಡೈಲಾಗ್ ಅವ್ರು ಯಾವಾಗಲೂ ಕೂಡ ಹೇಳೋದು. ಇವಾಗ ನೀರಲ್ಲೇ ಕಾಯಿಸ್ತಾಯಿದ್ರು. ಹಂಗೆ ನೋಡಿ, ನಾವು ನಿಜವಾಗ್ಲೂ ಅವಾಗೆಲ್ಲ ಹತ್ರ ಒಂದು ಮೆಡಲ್ ಕೊಟ್ಟರೆ, ಶೀಲ್ಡ್ ಕೊಟ್ಟರೆ ಎಷ್ಟು ಖುಷಿ ಪಟ್ಕೊಂಡು ಆ ಬಸ್ಸಲ್ಲೆಲ್ಲ ಒದ್ದಾಡಿಕೊಂಡು ಹಿಡ್ಕೊಂಡು ಬಂತಿದ್ದೋ. ನಮ್ಮಮ್ಮ ನೋಡಿದ್ರೆ ಇವತ್ತು ಅದನ್ನು ಕಸ ಕಸ ಥರ ಬಿಸಾಕ್ಬಿಟ್ಟೈತೆ ಅದಕ್ಕೆ ಒಂದು ಗಡಿಗೆ, ಅವಿನ್ನೇನು ಕವು ಅನ್ನೋ ಥರ. ಆ್ಯಂಡ್ ಅದಾದಮೇಲೆ ನನ್ನ ತಂಗಿ ಒಳಗಡೆ ತರಕಾರಿ ಎಲ್ಲ ಕಟ್ ಮಾಡಿ ಇಟ್ಕೊತಾ ಇತ್ತು. ನನ್ನ ಮಗ ಮತ್ತು ವೇಣ್ಯ ಇಬ್ಬರು ಕೂಡ ಆಟ ಆಡ್ತಾಯಿದ್ರು. ಸೋನುದು ಇನ್ನೇನಿಲ್ಲ, ನಮ್ಮ ಮನೇಲಿ ನನ್ನ ಅಪ್ಪಂದು ಹಳೇ ಡಕ್ಕೈತೆ. ಆ ಡಕ್ಕನ್ನ ತಗೊಂಬಿಟ್ಟು ಜೋರಾಗಿ ಸೌಂಡ್ ಕೊಟ್ಕೊಂಡು ಎಂಜಾಯ್ ಮಾಡೋದು ಅಷ್ಟೇ ಅವ್ನ ಕೆಲಸ. ಯಾಕಂದರೆ ಇಲ್ಲಿ ಬೆಂಗಳೂರಲ್ಲಿ ಆಗಲ್ಲ, ಜೋರಾಗಿ ಸೌಂಡ್ ಕೊಡೋಕ್ಕಂತೂ ಆಗಲ್ಲ. ಹಂಗಾಗಿ ಊರಿಗೆ ಹೋದ ತಕ್ಷಣ ಇಲ್ಲಿ ಅಕ್ಕಪಕ್ಕ ಯಾವ ಮನೆಗಳು ಇಲ್ಲ, ಡಿಸ್ಟರ್ಬೆನ್ಸ್ ಇಲ್ಲ ಅಂದ್ಬಿಟ್ಟು ಜೋರಾಗಿ ಸೌಂಡ್ ಕೊಟ್ಕೊಂಡು ಅತ್ತಾಗೆ ಡಗ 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 ಅನ್ಸ್ಕೊಂಡು ಕೂತ್ಕೊಳ್ಳೋದು. ನನಗೆ ನಿಜವಾಗ್ಲೂ ಹೇಳ್ತೀನಿ, ತುಂಬ ಜೋರಾಗಿ ಸೌಂಡ್ ಕೊಟ್ಕೊಂಡು ಆ ಥರ ಎಲ್ಲ ಮನೇಲಿ ಇದು ಮಾಡ್ತಾರೆ ನಮ್ಮ ಹತ್ರ ಅಷ್ಟು ಇಷ್ಟ ಆಗಲ್ಲ. ಸಾಂಗೆಲ್ಲ ಹೆಂಗಿರ್ಬೇಕಂತ ತುಂಬ ಮೈಲ್ಡಾಗಿರಬೇಕು, ಅಂದರೆ ಮೆಲೋಡಿಯಸ್ ಆಗಿರಬೇಕು, ಆವಾಗ ತುಂಬ ಇಷ್ಟ ಆಗುತ್ತೆ. ಇಲ್ಲಿ ನಾನು ಎಂಥ ಟೊಮೆಟೊ ಬಾತಿಗೆ ಮಸಾಲೆ ರುಬ್ಕೊತಾ ಇದ್ದೀನಿ, ಮಸಾಲೆಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಕಾಯೆಲ್ಲ ಸರಿದಿಟ್ಕೊಂಡು ಇವಾಗ ಶುಂಠಿ, ಪುದೀನ, ಬೆಳ್ಳುಳ್ಳಿ ಎಲ್ಲ ಸುಲ್ಕೊಂಡಿದ್ದಾಯಿತು. ನನ್ನ ತಂಗಿ ಈರುಳ್ಳಿ ಕಟ್ ಮಾಡಿಕೊಡ್ತಾಯಿದ್ದೆ. ಅಕ್ಕ ಈ ನಾಳೆ ಬರ್ತಾರೆ ನಮ್ಮ ಅಕ್ಕ. ಅವರು ಸ್ವಲ್ಪ ಬ್ಯುಸಿ, ಅಂದರೆ ಅವ್ರದ್ದು ಶಾಪ್ ಇದೆಯಲ್ಲ, ಬೋಟಿಕ್ ಇದೆಯಲ್ಲ, ಹಾಗಾಗಿ ಅವರಲ್ಲಿ ವರ್ಕ್ ಇರುತ್ತಲ್ಲ, ಅದೆಲ್ಲ ಸ್ವಲ್ಪ ಫ್ರೀ ಮಾಡ್ಕೊಂಡು ನಾಳೆ ಬರ್ತಾರೆ ಅವರು. ಈ ವಿಡಿಯೋ ಫುಲ್ಲು ನ್ಯಾಚುರಲಾಗಿ ವಾಯ್ಸ್ ಇಲ್ಲವೇ ಇಲ್ಲ. ಏನು ಮಾತಾಡಿದ್ದೀವೋ ಆ ಕಾನ್ವರ್ಸೇಷನ್ ನಾನು ಹಾಕೋದಕ್ಕೆ ಆಗ್ತಾಯಿಲ್ಲ. Because Sonu ತಪ್ಪಿದ್ರೆ ನಮ್ಮೂರಲ್ಲಿ ಮೈಕ್ ಎರಡರ ಸೌಂಡು ಜಾಸ್ತಿ ಆಗಿಬಿಟ್ಟು ನಾನು ಅವ್ರ ನ್ಯಾಚುರಲ್ ನಾವೇನು ಕಾನ್ವರ್ಸೇಷನ್ ಮಾಡಿದ್ದೀವಿ ಅದನ್ನು ಅಪ್ಲೋಡ್ ಮಾಡೋಕ್ಕೆ ಆಗಿಲ್ಲ ಇದರಲ್ಲಿ. ಆ್ಯಂಡ್ ಇನ್ನೊಂದು ಹೇಳಬೇಕಂದ್ರೆ, ಅತ್ತೆ ಮನೆಗೂ ಅಮ್ಮನ ಮನೆಗೂ ಏನು ಡಿಫ್ರೆನ್ಸ್ ಅಂದರೆ, ಇಲ್ಲಿ ಸ್ವಲ್ಪ ಫ್ರೀಯಾಗಿ ಕೆಲಸಗಳೆಲ್ಲ, ಫ್ರೀ ಅಂದರೆ ಸ್ವಲ್ಪ ನಿಧಾನ ಕಾಮಾಗಿ ಮಾಡ್ಬೋದು. ಅತ್ತೆ ಮನೇಲಿ ಮೆಟ್ರೋ ಟ್ರೈನ್ಗಿಂತ ಸ್ಪೀಡಾಗಿ ಮಾಡ್ತಾ ಇರಬೇಕು. ಯಾಕಂದರೆ ನಾಷ್ಟ ಟೈಮು, ಊಟದ ಟೈಮ್ ಅವಕ್ಕೆಲ್ಲ ಕರೆಕ್ಟಾಗಿ ಪಟ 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 ಮಾಡಿ ಮುಗಿಸ್ಬಿಡ್ಬೇಕು. ಇಲ್ಲಿ ಹೆಂಗಸರು ಜಾಸ್ತಿ, ಅಲ್ಲಿ ಗಂಡಸರು ಜಾಸ್ತಿ, ಅಷ್ಟೇ ಡಿಫ್ರೆನ್ಸು. ಆ್ಯಂಡ್ ಇವಾಗ ಕಾಫಿ ಟೀ ಎಲ್ರಿಗೂ ಕೂಡ ಆಯಿತು. ಅಮ್ಮ ಬೆಳಗ್ಗೆನೆ ಎದ್ದು ಎಲ್ರಿಗೂ ಕೂಡ ಕಾಫಿ ಟೀ ಕಾಯಿಸ್ಕೊಟ್ಬಿಡ್ತಾರೆ. ಆ್ಯಂಡ್ ಮೋರೋವರ್ ಏನಂದರೆ, ಇವಾಗ ನಾನೇನೋ ಒಂದು ಅಡುಗೆ ಕೆಲಸ ಕೂತ್ಕೊತೀನಿ ಅಂತಂದರೂ ಕೂಡ ನನ್ನ ತಂಗಿ ಕೂಡ ನನ್ನ ಜೊತೆಗೆ ಬಂದು ಈ ಥರ ಸಣ್ಣ ಪುಟ್ಟ ಒಂದು ಹೆಲ್ಪ್ ಮಾಡಿಕೊಟ್ಟಾಗ, ಈಗ ನಾನೇ ಆಗಲಿ ಅವಳು ಮಾಡ್ತೀನಿ ಅಂತ ಅಂದಾಗ ನಾನು ಸಣ್ಣ ಪುಟ್ಟ ಥರ ಹೆಲ್ಪ್ ಮಾಡಿದಾಗ ಕೆಲಸಗಳು ಕ್ವಿಕ್ಕಾಗಿ ಆಗೋಗುತ್ತವೆ.
Don't know. ನಿಮ್ಮ ಅಜ್ಜಿ ಚಾಕೆ ಚೆನ್ನಾಗಿಲ್ಲ ಕಣ್ಲ.
ಅದು ನಿಜ.
ಕುಯ್ತಾ ಇದ್ರೆ ಈರುಳ್ಳಿನೂ ಸೇವಿಯಲ್ಲ, ಸಿಪ್ಪೆಗಳು ಸೇವಿಯಲ್ಲ, ಮುಂದಕ್ಕೆ ಹೋಗೋದೇ ಇಲ್ಲ.
ಇಲ್ಲಿ ಇನ್ನೊಂದು ಕಡೆ ನಾನು ಮಸಾಲೆ ರುಬ್ಕೊತಾ ಇದ್ದೀನಿ ಅಂತ ಹೇಳಿದೆ. ಯಾಕಂದರೆ ಇಲ್ಲಿ ಹೆಂಗೆ ಅಂದರೆ ಕರೆಂಟು ಟೈಮಿಂಗ್ಸ್ ಕರೆಂಟು, ಆ ಟೈಮ್ ಆದಮೇಲೆ ಕರೆಂಟ್ ಹೊಂಟೋಗುತ್ತೆ. ಶುಂಠಿ, ಬೆಳ್ಳುಳ್ಳಿ, ಒಂದೇ ಒಂಚೂರು ಈರುಳ್ಳಿ, ತೆಂಗಿನಕಾಯಿ, ಲವಂಗ, ಜೀರಿಗೆ, ಪುದೀನ ಇಷ್ಟನ್ನು ಕೂಡ ಹಾಕ್ಕೊಂಡಿದ್ದೀನಿ. ಜೀರಿಗೆ, ಪುದೀನ ಇವಂತೂ ಟೊಮೆಟೊ ಬಾತಿಗೆ ಮಿಸ್ಸೇ ಮಾಡಬಾರ್ದು. ಸ್ವಲ್ಪ ಜೀರಿಗೆ ಲಾಸ್ಟಲ್ಲಿ ಹಾಕಿ ತರಿ ತರಿಯಾಗಿ ಬ್ಲೆಂಡ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಟೊಮೆಟೊ ಬಾತ್ ಅಂತಲೂ. ಒನ್ ಟೈಮ್ಗಲ್ವ ಅಂತ ಹೇಳಿಬಿಟ್ಟು ನಾನು ಸ್ವಲ್ಪ ಕಡಿಮೆ ಮಸಾಲೆನೇ ಹಾಕ್ಬಿಟ್ಟು ಮಾಡ್ತಾಯಿದ್ದೀನಿ.
ಒಂದೊಂದು ರೊಟ್ಟಿ ಗ್ಲಾಸ್ ತಂದ್ಬಿಟ್ಕೊಡ್ತೀನಿ ತಡ. ಅಕ್ಕಿನ ನೆನೆಸ್ಬಿಟ್ಟು ಇಟ್ಟಿದ್ದೀನಿ. ಅಂದರೆ ಒಂದು ಬುಲೆಟ್ ರೈಸ್ ಆಗೋದ್ರಿಂದ ಒಂದು 20 ಮಿನಿಟ್ಸ್ ಮೊದಲೇ ನೆನೆಸ್ಬಿಟ್ಟಿಟ್ರೆ ಅನ್ನ ಚೆನ್ನಾಗಾಗತ್ತೆ ಅಂತ.
ಒಂದೆರಡು ಒಂದು ಬಿಫೋರ್ ಡೇ ಒಂದು ಎಕ್ಸ್ಪೀರಿಯನ್ಸ್ ಆಗಿತ್ತಲ್ಲ, ಅತ್ತೆ ಮನೆ ಚಿಕ್ಕ ಕುಕ್ಕರ್ ಇಟ್ಬಿಟ್ಟು ಆಮೇಲೆ ತಿರ್ಗಾ ಇನ್ನೊಂದು ದೊಡ್ಡ ಕುಕ್ಕರ್ ಇಕ್ಕಿದ್ದು. ಹಾಗಾಗಿ ಏನು ಬೇಡ ಅಂತ ಹೇಳ್ಬಿಟ್ಟು ಒಂದೇ ಸರಿ ನಾನು ಸ್ವಲ್ಪ ದೊಡ್ಡ ಕುಕ್ಕರ್ನೇ ಇಟ್ಕೊಂಡಿದ್ದೀನಿ. ಮೊದಲನೇದಾಗಿ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆಗೆ ಇದು ಸ್ವಲ್ಪ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಅಮ್ಮ ಮೊದಲೇ ಫ್ರಿಜ್ಜಲ್ಲಿ ಮಾಡಿ ಇಟ್ಕೊಂಡಿದ್ರಲ್ವ ಅದು. ಎಣ್ಣೆಗೆ ಇವಾಗ ಸಾಸಿವೆ ಹಾಕ್ಕೊಂಡೆ, ಒಂದು ಸ್ವಲ್ಪ ಲವಂಗ, ಒಂದು 3-4 ಲವಂಗ. ಆ್ಯಂಡ್ ಅದಾದಮೇಲೆ ಇವಾಗ ಒಣಮೆಣ್ಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ. ಯಾಕಂದರೆ ಇಲ್ಲಿ ಹಸಿರು ಮೆಣಸಿನ್ಕಾಯಿ ಇರಲಿಲ್ಲ ಅಮ್ಮನ ಮನೆಯಲ್ಲಿ ರುಬ್ಬೋದಕ್ಕೆ, ಹಾಗಾಗಿ ಒಣಮೆಣ್ಸಿನ್ಕಾಯಿನೇ ಈ ರೀತಿಯಾಗಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಅದಾದಮೇಲೆ ಇವಾಗ ಕರಿಬೇವು, ಈರುಳ್ಳಿ ಸ್ವಲ್ಪ ಚೆನ್ನಾಗಿ ಫ್ರೈ ಆದಮೇಲೆ ಟೊಮೆಟೊ ಇಷ್ಟನ್ನು ಕೂಡ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಬೇಕಾದರೆ ಈ ಟೈಮಲ್ಲಿ ಸ್ವಲ್ಪ ಪುದೀನ ಸೊಪ್ಪನ್ನು ಕೂಡ ಕಟ್ ಮಾಡಿಬಿಟ್ಟು ಫ್ರೈ ಮಾಡಿದ್ರೆ ಆನಿಯನ್ ಜೊತೆಯಲ್ಲಿ ಟೇಸ್ಟ್ ಅಂತೂ ಫ್ಲೇವರು ಕೂಡ ಸಖತ್ತಾಗಿರುತ್ತೆ. ನನಗೆ ಐಡಿಯಾ ಬರಲಿಲ್ಲ, ಬಟ್ ಈಗ ಎಡಿಟ್ ಮಾಡುವಾಗ ಹಂಗೆ ಅನ್ನಿಸ್ತಾ ಇದೆ. ಇವಾಗ ಸ್ವಲ್ಪ ಜಿಂಜರ್ ಗಾರ್ಲಿಕ್ ಪೇಸ್ಟ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ. ಆ್ಯಂಡ್ ಇವಾಗ ನಾನು ರುಬ್ಕೊಂಡು ಇಟ್ಕೊಂಡಿದ್ನಲ್ಲ ಮಸಾಲೆ, ಅದನ್ನೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ, ಹಾಗೆ 1 ಟೇಬಲ್ ಸ್ಪೂನಷ್ಟು ಗರಂ ಮಸಾಲ ಅದನ್ನು ಕೂಡ ಹಾಕ್ಕೊಂಡು ಮಿಕ್ಸ್ ಮಾಡಿಬಿಟ್ಟು ಉಪ್ಪು ಮತ್ತು ನೀರು ಎಷ್ಟು ಬೇಕಷ್ಟು ಹಾಕಿ ಅಕ್ಕಿನ ತೊಳೆದು ಹಾಕಿದ್ರೆ, ತೊಳೆದ್ಬಿಟ್ಟು ಇಟ್ಕೊಂಡಿದ್ದೀನಲ್ವ ಅದನ್ನು ಇದ್ರೊಳಗೆ ಕಡೆ ಹಾಕಿ ಲಿಡ್ಡನ್ನು ಕ್ಲೋಸ್ ಮಾಡಿದ್ರೆ ಬಿಸಿ ಬಿಸಿಯಾಗಿರುವಂಥ ಯಮ್ಮಿ ಯಮ್ಮಿ ಆಗಿರುವಂಥ ಟೊಮೆಟೊ ಬಾತ್ ರೆಡಿ ಆಗುತ್ತೆ. ಆ್ಯಂಡ್ ಟೊಮೆಟೊ ಬಾತ್ಗೆ ಕಾಂಬಿನೇಷನ್ ಆಗಿ ನಾನು ಬೀಟ್ರೂಟ್ ಪಲ್ಯ ಮಾಡೋಣ ಅಂತ ಪ್ರಿಪೇರ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಮಾಡೋದು ಲೇಟೇ ಆಗ್ತಾಯಿತ್ತು, ಯಾಕಂದರೆ ಬರೀ ರೈಸ್ ಅದರಲ್ಲೇನು ಅಷ್ಟು ಪ್ರೋಟೀನ್ ಇರಲ್ವಲ್ಲ, ಹೊಟ್ಟೆ ತುಂಬತ್ತೆ ಅಷ್ಟೇ. ಹಾಗಾಗಿ ಮನೆಯಲ್ಲಿ ಹೆಂಗೂ ಬೀಟ್ರೂಟ್ ಇತ್ತು, ಇದ್ರೆ ವೇಸ್ಟ್ ಮಾಡ್ತಾರೆ ಅಂತ ಅಂದ್ಬಿಟ್ಟು ಇವಾಗ ಇದು ನಮ್ಮ ಅಪ್ಪ ಅವಾಗಿನ ಜಮಾನದಲ್ಲೇ ಇವೆಲ್ಲ ತಂದಿಟ್ಟಿದ್ರು ನಮ್ಮಪ್ಪ. ಈ ಥರದ್ದು ಬರೀ ಈ ಥರದ್ದೊಂದಲ್ಲ, ಜ್ಯೂಸ್ ಮಾಡೋಂಥದ್ದು ಕೈಯಲ್ಲೇ ಹ್ಯಾಂಡ್ ಮೇಡು. ಸೊ ಅದೆಲ್ಲ ತುಂಬಾ ಚೆನ್ನಾಗಿದೆ ಹೇಳ್ಬೇಕಂದ್ರೆ. ಅವೆಲ್ಲ ನಮ್ಮಮ್ಮ ಎಲ್ಲೆಲ್ಲ ಮೇಲಿಟ್ಬಿಟ್ಟಿದ್ದಾರೆ, ಇಲ್ಲಾಂದರೆ ಯಾರು ತೊಳಿತಾರೆ ಅಂದ್ಬಿಟ್ಟು ನಮ್ಮ ತೊಗೊಂಡೋಗಿ ತಿಪ್ಪೆಗುಂಡಿಗೆ ಎಸ್ಬಿಡ್ತಾರೆ. ಅದು ಸಿಗಲಿಲ್ಲ ಹೇಳ್ಬೇಕಂದ್ರೆ, ಬಟ್ ಇದೊಂದು ಸಿಕ್ತು. ನನ್ನ ಮಗ ಇದನ್ನು ಎತ್ತಿಟ್ಕೊಂಡಿದ್ದ. ಇವಾಗ ಅದರಲ್ಲೇ ಬೀಟ್ರೂಟ್ನೆಲ್ಲ ಈ ಥರ ಸಣ್ಣ ಸಣ್ಣದಾಗಿ ಚಾಪ್ ಮಾಡ್ತಾಯಿದ್ದೀವಿ. ಆ್ಯಕ್ಚುಲಿ ಚೆನ್ನಾಗಿ ವರ್ಕ್ ಆಗ್ತಾಯಿತ್ತು. ನಾವಿವಾಗ ಏನು ಚಾಪರ್ ಇಟ್ಕೊಂಡಿದ್ದೀವಲ್ಲ, ಅದಕ್ಕಿಂತ ಚೆನ್ನಾಗಿ ವರ್ಕ್ ಮಾಡ್ತಾಯಿತ್ತಿದ್ದು. ಒಬ್ಬರೇ ಇದನ್ನು ಇದು ಮಾಡ್ಬೋದು, ಆಪ್ರೇಟ್ ಮಾಡ್ಬೋದು. ನನ್ನ ಮಗ ಏನಂದ್ರೆ ನಾನು ಮಾಡ್ತೀನಿ ನಾನು ಮಾಡ್ತೀನಿ ಬರ್ತಾರಾ, ಹೆಂಗೆ ಬೇಕು ಹಂಗೆ ಮಾಡೋಕೆ ಹೋಗ್ತಾರೆ, ಅದು ದಬಾಕೊಂಬಿಡುತ್ತೆ. ಹಾಗಾಗಿ ನಾನು ಹೆಲ್ಪ್ ಮಾಡ್ತಾಯಿದ್ದೆ.
ಕೂತ್ಕೋ ಆಯ್ತು ಸೋನು ಮಕ್ಕನೇ. ನಮ್ಮ ಅಪ್ಪ ಇದ್ದಿದ್ರಂತೂ ಯಪ್ಪ ಇಷ್ಟು ಜನ ಬರ್ತಾರೆ ಮನೆಗೆ, ಯಾರೋ ತುಂಬಿಟ್ರೆ ಅದೆಲ್ಲ ತಂದು ತಂದು ತಂದು, ಏಯ್ ಮಕ್ಳಿಗೆ ಬೇಕು ಮೊಮ್ಮಕ್ಳಿಗೆ ಬೇಕು ಅಂತ. ಹಾಂ, ಕಾಣ್ತಾ ಇದ್ದೀರಾ, ಕಾಣ್ತಾ ಇದ್ದೀರಾ? ಓ ಪಾಪು ಇವಾಗ ಬೇಕಂದ್ರೆ ಹಾಕಿಸ್ಕೊಳ್ಳುತ್ತೆ. ಇದೇನು ನಮ್ಮ ವಿದ್ಯುತ್ ಚಕ್ಕಾಕಪ್ಪ. ಚಕ್ಕಾಕು ಮಗನೆ ಪಪ್ಪ, ಚಕ್ಕಾಕು ಚಕ್ಕ.
ತಗೋಗುಂಡು.
ಅದು ಜಿಕೆ ತೆಗಿಸ್ಕೋಬೇಕು ತಾನೇ ನೀನು? ನೆಲ್ಲೂಡೆ ಜಿಕೆ ನೀನು ತೆಗಿಸ್ಕೊಂಡಿಲ್ವಾ?
ನೋಡಿ, ಹಂಗೆ ಒಂದು ಒಳ್ಳೆ ಕಾಮಿಡಿ ಸೀನ್ ನಡೆಯುತ್ತೆ. ಹಂಗೆ ನ್ಯಾಚುರಲ್ ಆಗಿ ಹಾಕೋಣ ನಮ್ಮ ಸೋನು ಸಖತ್ ಜೋರಾಗಿ ಮೈಕ್ ಸೌಂಡ್ ಕೊಟ್ಬಿಟ್ಟವನೆ. ಅಮ್ಮ ಇಲ್ಲಿ ವಿದ್ಯಂಗೆ ತಲೆ ಬಾಚ್ತಾ ಇದೆ. ನಮ್ಮಮ್ಮ ನಮಗೂ ಅಷ್ಟೇ ಹಿಂಗೆ ನೀಟಾಗಿ ತಲೆ ಬಾಚೋದು. ಯಾವಾಗಲೂ ಅಂತ ಹೇಳಲ್ಲ, ಸಮ್ ಟೈಮ್ ಏನಾರು ಫಂಕ್ಷನ್ ಇದ್ದಾಗ ಅಥವಾ ಯಾವ್ದಾದ್ರು ಫೋಟೋ, ನಮ್ಮ ಅಪ್ಪ ನಮ್ಮವೆಲ್ಲ ಫೋಟೋ ತೆಗ್ಸಿಟ್ಟಿದ್ದಾರೆ ಚಿಕ್ಕ ಚಿಕ್ಕ ಮಕ್ಕಳಿದ್ದಾಗ ಹೆಂಗಿದ್ವಿ ಅಂತ. ನಾವು ಬೇಕಾದರೆ ನೆಕ್ಸ್ಟ್ ತೋರಿಸ್ತೀನಿ ಯಾವಾಗಲಾದ್ರೂ.
ವಾಡು, ವಾಡು, ಬಿಡ್ಬೇಡ. ಇನ್ನೂ ಸ್ಪೀಡಾಗಿ, ಇನ್ನೂ ಸ್ಪೀಡಾಗಿ, ಇನ್ನೂ ಜೋರಾಗಿ, ಇನ್ನೊಂಚೂರು, ಇನ್ನೊಂಚೂರು. ಆರ್ತಾವಳೆ ಅಪ್ಪಿ ಅವಳು.
ಪಕ್ಕದ ಮನೆ ಹುಡುಗಿಯವಳು ಸುಷ್ಮಿತಾ ಅಂದ್ಬಿಟ್ಟು. ಹಳ್ಳಿ ಮಕ್ಳು ಏನು ಸ್ಪೀಡಾಗಿ ನಡೀತವೆ, ಏನು ಸ್ಪೀಡಾಗಿ ಕೆಲಸ ಮಾಡ್ತವೆ, ಏನು ಸ್ಪೀಡಾಗಿ ಮಾತಾಡ್ತವೆ ಅಪ್ಪ. ನೋಡಿ ಇಲ್ಲಿ ಹೇಳಿದೆ ನನ್ನ ಜೋಕ್ ಪಾಠ ಅಂತಂದರೆ, ನಮ್ಮಮ್ಮ ಮುಖಕ್ಕೆ ಕ್ರೀಮ್ ಹಾಕಿಲ್ವಲ್ಲ ಮಗಿಗೆ ಅಂತಂತು. ಮೂಸ್ ನೋಡಮ್ಮ ಗೊತ್ತಾಯ್ತದೆ ಅಂದೆ. ನಮ್ಮಮ್ಮ ಮೂಸಿದ ಗುಂಡು ನೋಡಿ ಇಲ್ಲಿ ವ್ಯಾ ವಾ.
ಅಂತಂತ ಇದ್ದ ಅಮ್ಮ ಅಂತ. ನಾನು ಎತ್ತಿರೋ ಮಗಳು ಹೊಟ್ಟೆಲಿ ಹುಟ್ಟಿರೋ ನೀನು ವ್ಯಾ ವ್ಯಾ ಅಂತೀಯಾ ಅಂತಂದರೆ ಅವ್ನು ಹೇಳ್ತಾ ಇದ್ದ, ಅಜ್ಜಿ ಇನ್ನೂ ಮುಖ ತೊಳೆದಿಲ್ಲ, ಸರಿಯಾಗಿ ಬಟ್ಟೆ ಹಾಕ್ಕೊಂಡಿಲ್ಲ ಅದಕ್ಕೆ ಅಂತ ಹೇಳ್ತಾ ಇದ್ದ. ಅಂದರೆ ಮಕ್ಳುಗಳಿಗೆ ಅಷ್ಟು ಗೊತ್ತಾಗಲ್ವಲ್ಲ. ಅದರಲ್ಲೂ ನನ್ನ ಮಗ ಅಂತೂ ಸೇಮ್ ನನ್ನ ಥರನೇ, ಏನಿದೆ ಅದು ಅಲ್ಲಿ ಡೈರೆಕ್ಟಾಗಿ ಹೇಳ್ಬಿಡ್ತಾನೆ, ಬಿಟ್ಟರೆ ಅದನ್ನೆಲ್ಲ ಒಳಗಡೆ ಇಟ್ಕೊಳ್ಳೋದು ಅಥವಾ ಇಂಡೈರೆಕ್ಟಾಗಿ ಅವೆಲ್ಲ ಏನಿಲ್ಲ ಅವನ ಹತ್ರ. ಸೊ ಹಂಗಾಗಿ ಅಲ್ಲಿ ಹೇಳ್ತಾ ಇದ್ದ ಅಮ್ಮ, ಅದಕ್ಕೆ ಬಿದ್ದು ಬಿದ್ದು ನಗ್ತಾ ಇತ್ತು, ಏನು ಇದು ಕಸೆ, ನನ್ನ ಹೊಟ್ಟೆಲಿ ಹುಟ್ಟಿರೋ ಮಗಳು ನೀನು, ನಾನು ನಿನ್ನ ಹೊಟ್ಟೆಲಿ ಹುಟ್ಟವನವನು ಅಂತ ಹೇಳ್ಬಿಟ್ಟು. ಆ್ಯಂಡ್ ನಾನು ಮತ್ತು ಸೋನು ಇಬ್ಬರು ಕೂಡ ಮಾಗಡಿಗೆ ಹೋಗ್ಬೇಕು ಅಂತ ಅಂದ್ಕೊಂಡ್ವಿ. ಯಾಕಂದರೆ ನಮ್ಮ ನಗ್ತಾನೆ ಇತ್ತು, ಹಂಗೆ ಮಾಡಿ ಮಾಡಿ ಅವ್ನು ಏನು ಮಾಡ್ತಾನೆ ನೋಡೋಣ ಅಂತ. ನಾನು ಮತ್ತು ಸೋನು ಇಬ್ಬರು ಮಾಗಡಿಗೆ ಹೋಗ್ಬೇಕಿತ್ತು, ಯಾಕಂದರೆ ಹಬ್ಬಕ್ಕೆ ಕೆಲವೊಂದು ಸಾಮಾನುಗಳು ಬೇಕಿತ್ತು. ಅವನ್ನೆಲ್ಲ ನಾವು ತರ್ತೀವಷ್ಟೇ, ಅಮ್ಮನೇ ಅಮೌಂಟ್ ಕೊಡ್ತಾರೆ. ಹಂಗಾಗಿ ಇವಾಗ ಫಸ್ಟು ಇಬ್ಬರೂ ಫ್ರೆಶ್ ಅಪ್ ಆಗಿ ರೆಡಿ ಆಗಿಬಿಟ್ರೆ ಸರಿ ಹೋಗುತ್ತೆ ಅಂತ ಮಾಡ್ತಾಯಿದ್ವಿ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಪೇಂಟ್ ವರ್ಕು ಅರ್ಧಕ್ಕರ್ಧ ಮುಗ್ದಿದೆ ಅಷ್ಟೇ, ಇನ್ನೂ ಅರ್ಧ ಹಂಗೆ ಪೆಂಡಿಂಗ್ ಇದೆ. ಬಾತ್ರೂಮ್ಗೆಲ್ಲ ಪೇಂಟು ಅಮ್ಮನೇ ಮಾಡಿಕೊಂಡ್ರು, ಬಾತ್ರೂಮ್ ಆಗಿರ್ಬೋದು ಮತ್ತು ಕೆಲವೊಂದು ಸಣ್ಣ ಸಣ್ಣ ಜಾಗಗಳಲ್ಲಿ ಪಾಪ ಅವ್ರಿಗೂ ಮರ್ತೋಗ್ಬಿಟ್ಟಿತ್ತು ಅಥವಾ ಲಾಸ್ಟಿಗೆ ಫಿನಿಶಿಂಗ್ ಕೊಡೋಣ ಅವುಗಳು ಟೈಮ್ ಹಿಡಿತವೆ ಅಂತ ಅಂದ್ಬಿಟ್ಟು ದೊಡ್ಡ ದೊಡ್ಡ ಕೆಲಸ ಮುಗಿಸ್ಕೊಂಡಿದ್ರು ಅನ್ಸುತ್ತೆ. ಹಾಗಾಗಿ ಅಮ್ಮನೇ ಆಲ್ಮೋಸ್ಟ್ ಒಂದು ಸ್ವಲ್ಪ ಸ್ವಲ್ಪ ಎಲ್ಲೆಲ್ಲೆಲ್ಲ ಬಿಟ್ಟಿದ್ರು ಅಲ್ಲೆಲ್ಲ ಅಮ್ಮನೇ ನೀಟಾಗಿ ಮಾಡಿಕೊಂಡ್ರು. ನಾನಿವಾಗೆಲ್ಲ ಹೂವುಗಳನ್ನ ಬಿಡಿಸಿಟ್ಬಿಡೋಣ ಅಂತ ಬಿಡಿಸ್ತಾ ಇದ್ದೀನಿ. ಯಾಕಂದರೆ ನನ್ನ ತಂಗಿ ಬಿಡಿಸ್ಕೊಟ್ಬಿಟ್ರೆ ಕಟ್ಟಿಡ್ತಾರೆ, ಇಲ್ಲಾಂದರೆ ಇವಾಗಂತೂ ಗೊತ್ತೇ ಇರುತ್ತೆ, ಅದು ಬೇಸಿಗೆಗಾಲದಲ್ಲಿ ಅಂದರೆ ಹೂವಿನ ರೇಟ್ ಅಂತೂ ಸಖತ್ತಿರುತ್ತೆ. ಹಾಗಾಗಿ ಹೂವನ್ನೆಲ್ಲ ಮನೆಯಿಂದಲೇ ಚೆನ್ನಾಗಿ ಬಿಟ್ಟಿರುತ್ತಲ್ಲ, ಈ ಕಣಗ್ಲು ಹೂವು ಆಗಿರ್ಬೋದು, ಮತ್ತು ಇದೆಂತ ಇದು ಏನಂತಾರೆ ಅದು ಕನಕಾಂಬ್ರ, ಇವು ಎಲ್ಲವೂ ಇರುತ್ತಲ್ಲ, ಅವನ್ನೆಲ್ಲ ಬಿಡಿಸಿಡ್ತಾ ಇದ್ದೀನಿ. ಆ್ಯಂಡ್ ಇಲ್ಲೆಲ್ಲ ಸೀರೆ ಕಟ್ಟೋದು ಏನಕ್ಕೆ ಅಂದರೆ, ಅಯ್ಯೋ ಏನು ಗೊತ್ತಾ ನಮ್ಮ ಮನೆ ಕೆಲಸ, ಇಲ್ಲಿ ಅಂಡೆ ಒಲೆ ಉರಿಯಾಕಿರ್ತಾರೆ, ಇಲ್ಲಿಂದ ನೀರು ತೊಗೊಂಡು ತಿರ್ಗಾ ಪತ್ಲ ಮನೆಗೆ ಹೋಗಿ ಅಲ್ಲಿಂದ ಎಷ್ಟು ಅಂದರೆ ಅದೆಲ್ಲ ಒಂಥರ ಕಷ್ಟ ಅನಿಸುತ್ತೆ. ಒಂದೊಂದೇ ಬಕೆಟ್ ಒಂದೊಂದೇ ಬಕೆಟ್ ಒಂದೊಂದೇ ಬಕೆಟ್ ಇಟ್ಕೊಂಡು ಹೋಗೋಷ್ಟರಲ್ಲಿ ಅಲ್ಲೊಂಚೂರು ಇಲ್ಲೊಂಚೂರು ನೀರೆಲ್ಲ ಚೆಲ್ಕೊಂಡು ನಾವು ಅಮ್ಮನ ಕೈಯೆಲ್ಲ ಒಂದಷ್ಟು ಬೈಸ್ಕೊಂಡು ಯಾಕೆ ಬೇಕಾ ತಲೆನೋವು ಅಂದ್ಬಿಟ್ಟು ಅಲ್ಲೇ ಸೀರೆ ಕಟ್ಕೊಂಡು ಸ್ನಾನ ಮಾಡ್ಕೊಂಬಿಡ್ತೀವಿ. ನಾವುಗಳಾಗಿರ್ಬೋದು ಮಕ್ಳುಗಳಾಗಿರ್ಬೋದು ಎಲ್ಲ ಅಲ್ಲೇ ಮಾಡ್ಕೊಂಬಿಡ್ತೀವಿ. ಸುಮ್ಮನೆ ಯಾರು ಇಲ್ಲಿಂದ ಅಲ್ಲಿಗೆ ಅಲ್ಲಿಂದ ಇಲ್ಲಿಗೆ ಓಡಾಡೋರು ಅಂತ ಅಂದ್ಬಿಟ್ಟು ಹಾಗಾಗಿ ಅಮ್ಮ ಅಲ್ಲಿ ಸೀರೆ ಕಟ್ಟಿದ್ದಾರೆ. ನಮ್ಮಮ್ಮ ನೋಡಿ ಇಡೀ ಮನೆ, ನಮ್ಮನೆ ಆ್ಯಕ್ಚುಲಿ ಸ್ವಲ್ಪ ದೊಡ್ಡದಾಗೇ ಇದೆ, ಇಡೀ ಮನೆ ಕಾಂಪೌಂಡನ್ನ ಪರ್ಕೆ ಯೂಸ್ ಮಾಡ್ಕೊಂಡು ಕ್ಲೀನ್ ಮಾಡ್ತಾರೆ ಅಷ್ಟೇ. ಇಡೀ ಮನೆನವರು ಬಟ್ಟೆನೆಲ್ಲ ಸೀಟೋದು. ಎಷ್ಟೊಂದು ಸರಿ ಹೇಳ್ತೀವಿ ನಾವು, ಬರೀ ನೆಲ ಅಷ್ಟೇ ಅಲ್ಲ, ಅವರು ಗೋಡೆ ಕೂಡ ನೀಟಾಗಿ ಬಟ್ಟೆನೆಲ್ಲ ಒರೆಸ್ಕೊತಾರೆ. ಹೇಳ್ತೀನಿ ನಾನು ಎಷ್ಟೊಂದು ಸರಿ, ಅಮ್ಮ ಬೇಡ ಮಾಪಲ್ಲಿ ಯೂಸ್ ಮಾಡಿ ಅಂತ. ನಮ್ಮ ಅಕ್ಕ ಆ್ಯಕ್ಚುಲಿ ಮಾಪೆಲ್ಲ ತಂದ್ಕೊಟ್ಟರೆ, ನಮ್ಮ ಅಮ್ಮ ಎಲ್ಲ ಮುರಿದ್ಬಿಟ್ಟು ಅದಾಗಿ ಬಿಸಾಕ್ಬಿಟ್ರು. ಹಂಗೆ ಅವರು ಮನೆ ಮಾತ್ರ ತುಂಬ ಅಚ್ಚುಕಟ್ಟಾಗಿ ನೀಟಾಗಿ ಇಟ್ಕೊತಾರೆ. ಸ್ವಲ್ಪ ನಮಗೆ ಅವೆಲ್ಲ ಆಗಿ ಬರಲ್ಲ.
ಅದಕ್ಕೆ ನಮ್ಮ ಅಮ್ಮನ ಮನೆಗೆ ಬರೋದು ಕಡಿಮೆ ನಾನು, ಯಾಕಂದರೆ ಇವರು ಎಕ್ಸ್ಪೆಕ್ಟೇಷನ್ ಜಾಸ್ತಿ ಕ್ಲೀನಿಂಗಲ್ಲಿ, ನನಗದು ಆಗಲ್ಲ ಸ್ವಲ್ಪ. ಹಾಗಾಗಿ ಅತ್ತೆ ಮನೆಗೆ ಓಡ್ಬಿಡ್ತೀವಿ. ಅಲ್ಲಿ ಯಾವ್ದು ಹೆಂಗೆ ಬಿದ್ದಿದ್ರು ನಮ್ಮ ಅತ್ತೆ ಏನು ಜಾಸ್ತಿ ಅಂದರೆ ಇದು ಮಾಡೋಕ್ಕೋಗಲ್ಲ, ಹಾಗೆ ಇರಬೇಕು ಹೀಗೆ ಇರಬೇಕು ಅಂತ ಹೇಳ್ಬಿಟ್ಟು. ಸೋನು ಮತ್ತು ಗುಂಡು ಇಬ್ಬರು ಒಂದು ರೂಮಿಗೆ ಸೇರ್ಕೊಂಬಿಟ್ಟವ್ರೆ. ನಮ್ಮ ಅಪ್ಪ ನಾವು CD ಕ್ಯಾಸೆಟ್ಗಳಿದ್ದು ಅವುಗಳನ್ನೆಲ್ಲ ತಗೊಳ್ಳೋದು, ಬೆಸ್ಟ್ ಒನ್ ಯಾವ್ದು ಅವ್ರಿಗೆ ಇಷ್ಟ ಆಗುತ್ತೆ ಅದು ಹಾಕೊಳ್ಳೋದು, ಸಾಂಗ್ ಜೋರಾಗಿ ಕೇಳಿಸ್ಕೊಳ್ಳೋದು ಆ ರೂಮಲ್ಲಿ. ಇವಾಗ ನಾನು ಸೋನು ಇಬ್ಬರು ಊಟ ಮಾಡ್ಕೊತಾ ಇದ್ದೀವಿ, ಫ್ರೆಶ್ ಅಪ್ ಆಗಿದ್ದಾಯಿತು. ಪಾಪ ನಿಮಗೂ ಆಲ್ರೆಡಿ ಒಂದು 2-3 ವ್ಲಾಗಿಂದ ನಾನಂತೂ ಒಂದೇ ಡ್ರೆಸ್ಸಲ್ಲಿದ್ದೆ. ಸೊ ಇವಾಗ ಫೈನಲಿ ಅದಕ್ಕೆ ವಿಮುಕ್ತಿ ಅನ್ನೋದು ಸಿಕ್ತು. ವೇಣಿಯ ಮತ್ತು ಗುಂಡು ಹೆಂಗೆ ಅಂದರೆ ಆಡ್ತಾಯಿದ್ರೆ ತುಂಬ ಚೆನ್ನಾಗಿ ಆಡ್ತಾ ಇರ್ತಾರೆ. ಒಂದು ಸರಿ ಇಬ್ರಿಗೂ ಏನಾರು ಹಂಗೆ ಹಿಂಗೆ ಕ್ಲಾಶಸ್ ಆಯಿತು ಅಂದರೆ ಮುಗೀತಲ್ಲಿಗೆ. ಅದರಲ್ಲಿ ನನ್ನ ಮಗ ಎಸ್ಪೆಷಲಿ ಹೇಳ್ಬೇಕಂದ್ರೆ ಒಂಥರ ಮೂಡಿದ್ದಂಗೆ ಅವನು. ಮೂಡಿದ್ರೆ ಚೆನ್ನಾಗಿ ಆಡ್ತಾನೆ, ಮೂಡ್ ಸ್ವಲ್ಪ ಹಂಗೆ ಹಿಂಗೆ ಆಯಿತು ಮುಗೀತಲ್ಲಿಗೆ, ಬ್ರೇಕ್ ತೊಗೊಬಿಡ್ತಾನೆ. ಬಟ್ ವೇಣಿ ಹಂಗಲ್ಲ, ಕನ್ಸಿಸ್ಟೆಂಟಾಗಿ ಅವಳು ಏನು ಬೆಳಗ್ಗೆ ಎದ್ದಾಗ ಹೆಂಗಿರ್ತಾಳೆ ಸಾಯಂಕಾಲ ತನಕ ಕೂಡ ಅವಳು ಹಂಗೆ ಇರ್ತಾಳೆ, ಅಬ್ಸರ್ವ್ ಮಾಡಿದ್ದೀನಿ. ನನ್ನ ಮಗ ಸ್ವಲ್ಪ ಮೂಡ್ ಸ್ವಿಂಗ್ಸ್ ಜಾಸ್ತಿ. ಆ್ಯಂಡ್ ಸೋನು ವಿದ್ಯಾ, ನಮ್ಮ ವಿದ್ಯಾ ನಮ್ಮ ಗುಂಡನ ಥರ ಸ್ವಲ್ಪ ಮೂಡ್ ಸ್ವಿಂಗ್ಸು. ನಮ್ಮ ಸೋನು ವೇಣ್ಯ ಇವರಿಬ್ಬರು ಒಂದೇ ಥರ. ನನ್ನ ತಂಗಿ ಹೋಗಿ ಕಟ್ಕೊತೈತೆ, ನಾನು ಸೋನು ಊಟ ಮಾಡಿಕೊಂಡು ಹೋಗೋಣ ಅಂತ ಅಂದ್ಕೊತಾ ಇದ್ದೀವಿ. ಹಂಗೂ ಯಪ್ಪ ಏನಪ್ಪ ಬಿಸಿಲಲ್ಲಿ ಹೋಗ್ತಾ ಇದೀವಲ್ಲ ಅಂತ ಅನ್ನಿಸ್ತು. ಬಟ್ ಏನೂ ಮಾಡೋಕ್ಕಲ್ಲ, ಪ್ಲ್ಯಾನ್ ಮಾಡಿದ್ದು ಲೇಟಾಗಿ ಪ್ಲ್ಯಾನ್ ಮಾಡ್ದು. ಅದು ನಮ್ಮ ಅಕ್ಕ ತರ್ತಾರೆ ಅಂದ್ಕೊಂಡು ನಮ್ಮ ಅಕ್ಕ ಬರೋದು ಲೇಟ್ ಆಗತ್ತಂತೆ, ಹಂಗಾಗಿ ನಾನು ಸೋನು ಇಬ್ಬರು ಹೋಗ್ಬಿಡ್ತಾರಣ ಅಂತ ಹೋಗ್ತಾ. ಆ್ಯಕ್ಚುಲಿ ಆ ವಿಡಿಯೋನ ಇದರಲ್ಲೇ ಆ್ಯಡ್ ಮಾಡೋಣ ಅಂದ್ಕೊಂಡೆ, ಬಟ್ ಆ ವಿಡಿಯೋ ನನ್ನ ಮೊಬೈಲಲ್ಲಿಲ್ಲ. ಸೊ ಎಲ್ಲಿದೆ ಅಲ್ಲಿ ಸರ್ಚ್ ಮಾಡಿ ನಾಳೆನ ವ್ಲಾಗಲ್ಲಿ ಹಾಕ್ತೀನಿ ಸ್ನೇಹಿತರೆ. ಹೋಪ್ ಈ ಒಂದು ವಿಡಿಯೋ ಹಬ್ಬದ ಪ್ರಿಪ್ರೇಷನ್ ಇದೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಇಷ್ಟ ಆಗ್ತಾದೆ ಅಂತ ಭಾವಿಸ್ತಾ ಇದ್ದೀನಿ. ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗದೆ ವಾಚ್ ಮಾಡಿದ್ರೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಹೈಪ್ ಅನ್ನೋ ಆಪ್ಷನ್ನ ಕ್ಲಿಕ್ ಮಾಡಿ ಸಪೋರ್ಟ್ ಮಾಡಿ. Thank you.